Hi, welcome back to YouTube channel Shreya ಅಡುಗೆ ಮನೆಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ನೀವೆಲ್ಲ ಥರದ ಸೈಡ್ ಡಿಶ್ ಆಗಿ ಪದಾರ್ಥ ಪಲ್ಯಗಳನ್ನು ಮಾಡಿ ತಿಂದಿರ್ತೀರಿ. ನಾನೊಂದಿಲ್ಲಿ ಡಿಫ್ರೆಂಟ್ ಆಗಿರುವಂಥ ಪಲ್ಯ ಮಾಡಿದ್ದೀನಿ. ಅದು ಏನಪ್ಪ ಅಂದರೆ ಗೆಣಸಿನಕಾಯಿ ಪಲ್ಯ ಮಾಡಿದ್ದೀನಿ. ಸೂಪರಾಗಿದೆ. ಅನ್ನಕ್ಕಂತೂ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಅಂತೂ ತುಂಬ ಇಷ್ಟಪಟ್ಟು ತಿಂದಿದ್ದಾರೆ. ನೋಡಿ, ಇಲ್ಲಿ ಗೆಣಸಿನಕಾಯಿ ತೊಳೆದ್ಬಿಟ್ಟು ನಾನು ಇಲ್ಲಿ ಕ್ಲೀನ್ ಮಾಡಿ ತೊಳೆದನ್ನು ಇಟ್ಕೊಂಡಿದ್ದೇನೆ. ಎಲ್ಲವನ್ನು ಇದಕ್ಕೆ ಹಾಕೋತೇನೆ ನೋಡಿ, ಒಂದು ಪಾತ್ರೆಗೆ ತೆಗೆದು. ಗೆಣಸಿನಕಾಯಿ ಮಣ್ಣಿರ್ತಾವೆ, ತುಂಬ ಮಣ್ಣಿರ್ತಾವೆ, ತೊಳೆದು ಹಾಕಬೇಕಾಗತ್ತೆ ನಾವು. ನೋಡಿ, ನಾನು ಒಂದು ಏಳೆಂಟು ಸರ್ತಿ ತೊಳೆದಿದ್ದೆ, ಯಾಕಂದರೆ ತುಂಬ ಅಂದರೆ ತುಂಬ ಮಣ್ಣಿರುತ್ತೆ ಅದರೊಳಗಡೆ. ನೋಡಿ, ಈಗ ಎಷ್ಟು ಕ್ಲೀನಾಗಿ ಎಷ್ಟು ಇದು ಕಾಣ್ತಾ ಇದೆಯಲ್ಲ. ನೋಡಿ, ಈಗ ಇದಕ್ಕೆ ನೀರು ಕೂಡ ಹಾಕ್ತಾ ಇದ್ದೀನಿ ನಾನು. ಇದಕ್ಕೆ ನೀರು ಸಾಕು ಇಷ್ಟು. ಇದನ್ನು ನಾನೀಗ ನೋಡಿ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಇದನ್ನೀಗ ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಗ್ಯಾಸನ್ನು ಕೂಡ ಹಚ್ಕೋತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ ಗ್ಯಾಸು. ಫ್ರೆಂಡ್ಸ್, ಇದನ್ನೀಗ ನಾನು ಮಿನಿಮಮ್ ಒಂದು ಹತ್ತು ನಿಮಿಷ ಸ್ಲೋ ಉರಿಯಲ್ಲಿ ಬೇಯಿಸ್ಕೋತೇನೆ. ತುಂಬ ನೈಸಾಗಿ ಬೇಯಬಾರ್ದು, ಮಿದುವಾಗಿ, ತುಂಬ ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಬೇಯ್ದರೆ ಸಾಕು ನಮಗೆ. ಒಂದು ಐವತ್ತು ಪರ್ಸೆಂಟೇಜ್ ಬೇಯ್ದರೆ ಸಾಕು. ಇದು ಬೇಯಲಿ. ಈಗ ಮಿನಿಮಮ್ ಎಂಟರಿಂದ ಹತ್ತು ನಿಮಿಷಗಳ ಕಾಲ ಕಾಲ ಸ್ಲೋ ಉರಿಯಲ್ಲಿ ಬೇಯಿಸ್ಕೋತೀನಿ. ನೋಡಿ, ಇಲ್ಲಿಗ ಫ್ರೆಂಡ್ಸ ಕುದ್ದಾವು ಗೆಣಸ ಸುಡ್ತಾವು. ಇಷ್ಟು ಇದಾದರೆ ಸಾಕು ನಮಗೆ. ನೋಡಿ, ಇಲ್ಲಿ ಚೆನ್ನಾಗಿ ಈಗ ಕುದ್ದಿದ್ದಾವೆ. ಇದನ್ನು ಸಿಪ್ಪೆ ತೆಗಿಬೇಕು, ನೀರೆಲ್ಲ ಬಸ್ಕೊಂಬರ್ತೇನೆ. ನೋಡಿ, ಇಲ್ಲಿ ಇದೆಲ್ಲ ಈಗ ನಾವು ಈ ಥರ ಸಿಪ್ಪೆ ತಕ್ಕೋಬೇಕಾಗತ್ತೆ. ಚೆನ್ನಾಗಿ ಈ ಥರ ಸಿಪ್ಪೆ ಬರ್ತವೆ, ಕುದ್ದಿರ್ತಾವಲ್ಲ. ಈಗ ಇದೆಲ್ಲ ಸಿಪ್ಪೆ ತೆಗೆದು ಎತ್ತಿ ಇಟ್ಕೋತೇನೆ ನಾನು. ನೋಡಿ, ಈ ಥರ ನಾನೀಗ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈ ಥರ ಗೆಣಸು ತೊಗೊಂಡು ನಮ್ಗೆ ಯಾವ ಸ್ಲೈಸಲ್ಲಿ ಬೇಕು ನೋಡಿ, ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ದೊಡ್ಡ ದೊಡ್ಡದಿದ್ದರೆ ಸ್ವಲ್ಪ ದೊಡ್ಡ ಪೀಸ್ ಕೂಡ ಮಾಡ್ಕೋಬೋದು ನೀವು. ನಿಮಗೆ ಯಾವ ಥರ ಪೀಸ್ ಬೇಕು ಆ ಥರ ಪೀಸ್ ಮಾಡ್ಕೊಳ್ಳಿ. ನಾನು ಈ ಥರ ಪೀಸ್ ಮಾಡಿ ಇಡ್ತಾಯಿದ್ದೀನಿ ಎಲ್ಲವನ್ನು. ನೋಡಿ, ಈ ಥರ ಈಗ ಕಟ್ ಮಾಡಿ ಎಲ್ಲ ಪೀಸ್ಗಳನ್ನು ಇಟ್ಕೊಂಡಿದ್ದೀನಿ ನಾನು. ಈಗ ಹೇಗೆ ಮಾಡೋದು ಅಂಥೇಳಿ ಪದಾರ್ಥ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಚಿಕ್ಕದು ಬಾಣಲಿ ಇಟ್ಟಿದ್ದೇನೆ. ಅದಕ್ಕೆ ನಾನು ಇಲ್ಲಿಗ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಒಂದು ಚೂರನ ಜಾಸ್ತಿ ಹಾಕ್ಕೊಳ್ಳಿ, ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಸಾಕು. ಇಲ್ಲಿ ಎಣ್ಣೆನ ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ ಸ್ವಲ್ಪ. ನೋಡಿ, ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಿರೋದಕ್ಕೆ ನಾನಿಲ್ಲಿ ಸ್ವೀಟ ಪೊಟ್ಯಾಟೊ ಅಥವಾ ಗೆಣಸನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಇಲ್ಲಿಗ ಇದರೊಳಗಡೆ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗತ್ತೆ. ಗೆಣಸನ್ನು ಈ ಥರ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಗೊತ್ತಾಗ್ತಿರ್ಬೋದು ನಿಮಗೆ. ಇದಕ್ಕೆ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ, ಈಗ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಸ್ವಲ್ಪ ಈ ಥರ ಪೀಸ್ಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ಅದನ್ನು ಕೂಡ ನಾವು ಸ್ಲೋ ಉರಿಯಲ್ಲಿ ಫ್ರೈ ಮಾಡಬೇಕಾಗತ್ತೆ ಇದರೊಟ್ಟಿಗೆ ಈರುಳ್ಳಿ. ಹಾಗೆ ಒಂದು ಕಾಯಿ ಮೆಣಸನ್ನು ಈ ಥರ ಸೀಳಿ ಹಾಕಿದ್ದೀನಿ. ನಾವು ಫ್ರೈ ಮಾಡಬೇಕೀಗ ಸ್ಲೋ ಉರಿಯಲ್ಲೇ. ಸ್ವಲ್ಪ ಜಾಸ್ತಿ ಫ್ರೈ ಆಗೋದೇನು ಬೇಡ, ಸ್ವಲ್ಪ ಆದರೆ ಸಾಕು. ಈರುಳ್ಳಿ ಕಾಯಿ ಮೆಣಸು ಚೆನ್ನಾಗಿ ಬೇಕಾದರೆ ಇನ್ನೊಂಚೂರು ನೀವು ಎಣ್ಣೆ ಹಣ ಹಾಕೋಬೇಕು. ಹಾಕೊಳ್ಳೋದು ಅನಿಸಿದರೆ ಹಾಕೊಳ್ಳಿ, ಇಲ್ಲ ಅಂದರೆ ಬಿಡಿ. ನಾನಿಲ್ಲಿ ಹಾಕ್ತಾ ಇಲ್ಲ. ನೋಡಿ ಈಗ ಈರುಳ್ಳಿ ಕಾಯಿ ಮೆಣಸು ಚೆನ್ನಾಗಿ ಫ್ರೈ ಆದಮೇಲೆ ಕರಿಬೇವನ್ನ ಹಾಕೊಳ್ಳಿ. ಕರಿಬೇವು ಹಾಕಿ ಒಂದು ಮೂವತ್ತು ಸೆಕೆಂಡ್ ಆದರೆ ಸಾಕು ನಮಗೆ, ಜಾಸ್ತಿ ಏನು ಬೇಡ. ನೋಡಿ ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ, ಒಂದು ಚಿಟಿಕೆಯಷ್ಟು. ನೋಡಿ ಇಲ್ಲಿ ಕಾಯಿ ಮೆಣಸು ಕೂಡ ಹಾಕಿದ್ದೀನಿ, ನೋಡ್ಕೊಂಡು ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಆ್ಯಡ್ ಮಾಡ್ಲಿಕ್ಕೆ ಹೋಗಬೇಡಿ. ಚಿಲ್ಲಿ ಫ್ಲೇಕ್ಸ್ ಇದ್ದರೆ ಹಾಕ್ಕೊಳ್ಳಿ ನೀವು. ಚಿಲ್ಲಿ ಪೌಡರ್ ಇಲ್ಲ ಅನ್ನೋರು ಚಿಲ್ಲಿ ಫ್ಲೇಕ್ಸ್ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು, ಉಪ್ಪು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವೀಟು ಜಾಸ್ತಿ ಇರೋದ್ರಿಂದ ಉಪ್ಪಾಗಿಬಿಡುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಇದನ್ನೆಲ್ಲವನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಗೆಣಸು ಒಡೆದು ಬಿಡ್ತಾವೆ ಬೇಯಿಸಿರೋದ್ರಿಂದ. ನೀರದೇನು ಹಾಕ್ಲಿಕ್ಕೆ ಹೋಗಬೇಡಿ. ನಾವು ಅನ್ನ ಸಾಂಬಾರು ಎಲ್ಲ ಮಾಡಿರ್ತೀವಿ ನೋಡಿ, ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ ಇದು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನೋಡಿ. ಈಗ ಮಸ್ತ್ ಅಂದರೆ ಮಸ್ತಾಗಿ ಎಲ್ಲ ಮಿಕ್ಸ್ ಆಗಿದೆ, ತುಂಬ ಚೆನ್ನಾಗಿ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ. ಅನ್ನಕ್ಕೆ ಅದು ಸೂಪರ್ ಸೈಡ್ ಡಿಶ್ಶು, ಮತ್ತು ಹಾಗೆ ಟೀ ಕಾಫಿ ಒಟ್ಟಿಗೆನೂ ತಿನ್ನಲಿಕ್ಕೆ ಇದು ಚೆನ್ನಾಗಿದೆ ಸೈಡ್ ಡಿಶ್ ಆಗಿ. ಈಗ ಸರ್ವ್ ಮಾಡಿ ತೋರಿಸ್ತೇನೆ. ಇಲ್ಲಿ ಅನ್ನ ಸಾಂಬಾರು ಇಟ್ಟಿದ್ದೀನಿ ಸೈಡ್ ಡಿಶ್ ಆಗಿ. ನಾವು ಆವಾಗಲೇ ಪದಾರ್ಥ ಮಾಡಿದ್ದೀವಲ್ವ, ತುಂಬ ಚೆನ್ನಾಗಿರುತ್ತೆ ಇದು ಸೈಡ್ ಡಿಶ್ ನೋಡಿ. ಈ ಥರ ಅನ್ನ ಅನ್ನದೊಟ್ಟಿಗೆ ಸೂಪರಾಗಿರುತ್ತೆ. ನಾನು ಅನ್ನ ಸಾಂಬಾರು ಕೂಡ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ನಾವು ಗೆಣಸಿನ ಹೋಳಿಗೆ ಮಾಡೋದಲ್ಲ, ಗೆಣಸಿನ ಚಿಪ್ಸ್ ಮಾಡೋದಲ್ಲ, ಈ ಥರ ಸಿಂಪಲ್ಲಾಗಿ ಉಸುಳಿ ಆದರೂ ಅಂದ್ಕೊಳ್ಳಿ, ಪದಾರ್ಥ ಆದರೂ ಅಂದ್ಕೊಳ್ಳಿ, ತುಂಬ ಚೆನ್ನಾಗಿದೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ.